ಹ್ಞೂ ರೀ.
ನಮಸ್ಕಾರ ರೀ.
ಹಾಂ, ಹೇಳ್ರಿ.
ನಾವು ಬಿ ಒ ಆಫೀಸಿಂದ ಮಾತಾಡೋದು ರೀ.
ಯಾವ್ದು ರೀ?
ಬಿ ಒ ಆಫೀಸಿಂದ ಮಾತಾಡೋದು ರೀ ನಾವು.
ಹಾಂ, ಹೇಳ್ರಲ್ಲ.
ಮಲ್ಲಿಕಾರ್ಜುನ್ ನಿಮ್ಮ ಹುಡುಗ ರೀ?
ಹೌದು ರೀ.
ಟೆಂತ್ ಅದಾನ ರೀ ಈ ಸಲ?
ಹಾಂ, ಟೆಂತ್ ಅದಾನ ರೀ.
ಅಭ್ಯಾಸ ಮಾಡತ್ತಾನ ರೀ?
ಹಾಂ, ಮಾಡತ್ತಾರ.
ದಿನಾ ಹೋಗ್ತಾನೆ ರೀ ಸ್ಕೂಲಿಗೆ?
ಹಾಂ, ಹೋಕಾರ.
ಅದಾನ ರೀ ಏನಾರು ಮನ್ಯಾಗ?
ಹಾಂ, ಅದಾರ ರೀ.
ಇದ್ರೆ ಕೊಡ್ರಿ, ಒಂದು ಸ್ವಲ್ಪ ಮಾತಾಡ್ಬೇಕು ರೀ ಅವ್ನ ಜೊತೆ.
ಹಾಂ.
ಹಲೋ.
ಹಲೋ.
ಹಾಂ ರೀ.
ಮಲ್ಲಿಕಾರ್ಜುನಪ್ಪ?
ಹಾಂ ರೀ.
ಹ್ಞೂ, ಅಭ್ಯಾಸ ಹೆಂಗೆ ಮಾಡತ್ತೀಪ್ಪ?
ಮಾಡತ್ತಿ.
ಮಾಡತ್ತಿ. ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತಿ ಅಭ್ಯಾಸ ಮಾಡಕ್ಕೆ?
ಐದು ಗಂಟೆ.
ಐದು ಗಂಟೆಗೆ ಏಳ್ತೀಯ. ಎಷ್ಟು ತಾಸು ಮಾಡ್ತಿದ್ದಿ ಬೆಳಗ್ಗೆ ಅಭ್ಯಾಸ?
ಐದು ಗಂಟೆಗೆ ಹೇಳ್ತೀವಿ.
ಹಾಂ, ಐದು ಗಂಟೆಗೆ ಎದ್ದು ಎಷ್ಟು ಗಂಟೆ ತನಕ ಮಾಡ್ತಿದ್ದಿ?
ಆರೂವರೆ ಮಟ ರೀ.
ಆರೂವರೆ ಮಟ್ಟ ಅಂದ್ರೆ ಒಂದು ದೀಡ್ ತಾಸು ಅಭ್ಯಾಸ ಆಕ್ಕೈತಿ.
ಹಾಂ.
ಸಾಯಂಕಾಲ?
ಸಾಯಂಕಾಲ ಬರ್ಕೋದ್ರ ಬರ್ಕೋತೀವಿ ರೀ.
ಹ್ಞೂ, ಎಷ್ಟು ಗಂಟೆ ತನಕ ಕೂಡ್ತಿ ಅಭ್ಯಾಸಕ್ಕೆ ಸಾಯಂಕಾಲ?
ಒಂಬತ್ತುವರೆ ಮಟ ರೀ.
ಒಂಬತ್ತುವರೆ.
ಹಾಂ.
ಹ್ಞೂ, ಎಲ್ಲ ವಿಷಯಗಳ ಈ ವಿಷಯಗಳು ಯಾವ ಕಠಿಣ ಅನ್ಸೈತೆ ನಿಂಗೆ ವಿಷಯ?
ಗಣಿತ ರೀ.
ಗಣಿತ.
ಹ್ಞೂ.
ಗಣಿತ ಸೂತ್ರೊಳಗೆ ಬರ್ತಾವೆ ಬೀಜಗಣಿತೊಳಗೆ?
ಹಾಂ ರೀ.
ಹ್ಞೂ, ಅವೆಲ್ಲ ಸೂತ್ರ ಬಾಯ್ಪಾಠ ಮಾಡಿ ಸೂತ್ರದ ಪ್ರಕಾರ ನಿಂಗೆ ಯಾವುದು ವಿಷಯ ಟಫ್ ಅನಿಸ್ತೈತಲ್ಲ ಆ ವಿಷಯನ ಪದೇ ಪದೇ ಅಭ್ಯಾಸ ಮಾಡಬೇಕು.
ಹಾಂ.
ಅಂದರೆ ಗಣಿತ ಲೆಕ್ಕಗಳನ್ನ ಉದಾಹರಣೆಯೊಂದಿಗೆ ನೀ ಬಿಡಿಸ್ಕೋತ ಹೋದೆಲ್ಲ ಅದು ನಿಂಗೆ ಈಸಿ ಆಕೈತಿ.
ಹಾಂ. ಹಾಂ.
ಹ್ಞೂ, ಮತ್ತು ಕನ್ನಡದ ಕಂಠಪಾಠ ಆಗ್ಯಾವ ಪದ್ಯಗಳೆಲ್ಲ?
ಹಾಂ.
ಎಂಟು ಪದ್ಯ ಆಗ್ಯಾವ?
ನಾಲ್ಕು ಬರ್ತಾವೆ ರೀ.
ನಾಲ್ಕು ಬರ್ತಾವೆ, ಮತ್ತು ಇನ್ನು ನಾಲ್ಕು ಬರಬೇಕಲ್ಲ.
ಹಾಂ.
ಇನ್ನು ನಾಲ್ಕದಾಗಿ ನಾಳೆ ಎಕ್ಸಾಮ್ ಬಂದು ಅಂದ್ರೆ ಹೆಂಗೆ ಮಾಡೋದು?
ಬಾಯ್ ಬಾಯ್.
ಬಾಯ್ಪಾಠ ಮಾಡಬೇಕಲ್ಲ, ಇನ್ನೂ ಮೂರು ತಿಂಗಳು ಐತಿ ಟೈಮ್ ನಮ್ಮ ಕಡೆ.
ಹಾಂ.
ದಿನ ವಾರಕ್ಕೆ ಒಂದೊಂದು ವಾರಕ್ಕೆ ಒಂದೊಂದು ಬಾಯ್ಪಾಠ ಮಾಡಿ ಬರ್ದು ತೆಗಿ ಅದನ್ನು.
ಹಾಂ.
ಅಂದರೆ ಬಾಯ್ಪಾಠ ಮಾಡಿದ್ರೆ ಬಾಯ್ಪಾಠ ಬರ್ತದೆ ಸರಳ, ಆದರೆ ಕೆಲವೊಂದು ಬರಿಬೇಕಾದ್ರೆ ಏನಾಕೈತಿ, ಕೆಲವೊಂದು ಒತ್ತು ದೀರ್ಘ ಮಿಸ್ಟೇಕ್ ಆಗ್ತಿರ್ತವಲ್ಲ, ಅವು ಗೊತ್ತಾಕೈತಿ ನಮ್ಗೆ.
ಹಾಂ.
ಆಮೇಲೆ ಬರ್ದಂಗೆ ಬರ್ದಂಗೆ ನಮ್ಮ ಬರವಣಿಗೆ ಸುಧಾರಣೆ ಆಕೈತಿ.
ಹಾಂ.
ಹ್ಞೂ.
ಹಾಂ.
ಮತ್ತು ಹೆಂಗೆ ಸ್ಕೂಲ್ ಒಳಗೆ ಹೇಳಿದ್ದೆಲ್ಲ ತಿಳಿತೈತಿ ಅಭ್ಯಾಸ?
ಹಾಂ.
ಇನ್ನೊಂದು ಮೂರು ತಿಂಗಳು ಒಟ್ಟು ಟೈಮ್ ವೇಸ್ಟ್ ಮಾಡ್ದಂಗೆ ಅಭ್ಯಾಸ ಮಾಡ್ಬೇಕು. ಅಂದ್ರೆ ಒಂದು ನೀ ಎಷ್ಟು ಅನ್ಕೊಂಡು ಎಷ್ಟು ಪರ್ ಪರ್ಸೆಂಟೇಜ್ ಮಾಡ್ಬೇಕು ಅನ್ಕೊಂಡು?
ನಾವು ರೀ?
ಹ್ಞೂ.
ಎಂಬತ್ತೈದು.
ಎಂಬತ್ತೈದಕ್ಕೆ ನೂರಕ್ಕೆ ನೂರು ಮಾಡ್ಬೋದಲ್ಲ?
ಹಾಂ.
ಮಾಡ್ಬೋದಲ್ಲ? ಮನಸ್ಸು ಮಾಡಿದ್ರೆ ಆಕೈತಲ್ಲ?
ಹಾಂ. ಹಾಂ.
ಓಕೆ, ಎಂಬತ್ತೈದು ಅಂತ ಇಟ್ಕೋಬೇಡ, ನೂರಕ್ಕೆ ನೂರು ಮಾಡ್ತೀನಿ ಅಂತ ಮನಸ್ಸು ಇಟ್ಕೋ. ಹಂಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ತಾಸು ಮುಂಜಾನೆ ಅಥವಾ ಒಂದು ಅರ್ಧ ತಾಸು ಸಾಯಂಕಾಲ ಜಾಸ್ತಿ ಅಭ್ಯಾಸ ಕೊಡು.
ಹಾಂ. ಹಾಂ.
ಒಂದು ಮೂರು ತಿಂಗಳು ಹಾರ್ಡ್ ವರ್ಕ್ ಮಾಡು, ನೀವು ಅಂದ್ಕೊಂಡ ಪರ್ಸೆಂಟೇಜ್ ಆರಾಮ ಮಾಡಿ ಮಾಡ್ಬೋದು.
ಹಾಂ.
ಹ್ಞೂ. ಇನ್ನು ನೆಕ್ಸ್ಟ್ ಟೈಮ್ ಮತ್ತೊಂದು ಇನ್ನೊಂದು ಎಂಟು ದಿನ ಎಂಟು ಹತ್ತು ದಿನ ಬಿಟ್ಟು ನಾನು ಕಾಲ್ ಮಾಡ್ತೇನೆ.
ಹಾಂ. ಹಾಂ.
ಅವಾಗ ಅಟ್ಲೀಸ್ಟ್ ಕನ್ನಡದ್ದು ಇನ್ನೊಂದು ಎರಡು ಮೂರನ್ನ ಪದ್ಯರ ನೀವು ಮಾಡಿರ್ಬೇಕು ನೋಡಿ ನನಗೆ.
ಹಾಂ.
ಅವಾಗ ಹೇಳ ಬಾಯ್ಪಾಠ ಕೇಳಿ ಹೇಳಕ್ಕೆ ಬರಬೇಕಲ್ಲ?
ಹಾಂ.
ಹ್ಞೂ, ಸರಿ. ಮತ್ತು ನಿಂಗೆ ಏನಾರ ಟಫ್ ಅನ್ಸಿದ ವಿಷಯಗಳು ಏನಾರ ತಿಳಿಲಿಲ್ಲ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡು.